ದಕ್ಷಿಣ ಏಷ್ಯಾದಲ್ಲಿ ಎಲ್ಲೇ ಬೆಂಕಿ ಹತ್ತಿಕೊಂಡ್ರೂ ಅದರ ವಾಸನೆ ಅಮೆರಿಕದ ವಾಷಿಂಗ್ಟನ್ ಡಿಸಿಯಿಂದ ಬರುತ್ತೆ. ಅದು ಮಯನ್ಮಾರ್ದಲ್ಲಿ ಸರ್ಕಾರ ಬದಲಾವಣೆಯಾಗಿರ್ಬೋದು, ಪಾಕಿಸ್ತಾನದಲ್ಲಿ ರಾಜಕೀಯ ಅರಾಜಕತೆಯಾಗಿರ್ಬೋದು, ಶ್ರೀಲಂಕಾದ ರಸ್ತೆಗಳಲ್ಲಿನ ಹಿಂಸಾಚಾರ ಆಗಿರ್ಬೋದು, ಈಗ ನೇಪಾಳದಲ್ಲಿ ನಡೆದ ಜೆನ್ಜಿ ಪ್ರತಿಭಟನೆಗಳಾಗಿರ್ಬೋದು, ಇಲ್ಲೆಲ್ಲ ಕಾಣದ ಕೈಯ ಕೈವಾಡ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದರ ಹಿಂದಿರೋರು ಯಾವುದೇ ಸಾಮಾನ್ಯ ಜನ ಅಲ್ಲ, ಅಮೆರಿಕದ ಡೀಪ್ ಸ್ಟೇಟು. ಇವರು ಹೋದಲ್ಲಿ ಬಂದಲ್ಲೆಲ್ಲ ನಾವು ಪ್ರಜಾಪ್ರಭುತ್ವದ ಮಹಾನ್ ರಕ್ಷಕರು ಅಂತ ಫೋಸ್ ಕೊಟ್ಟು ಎಲ್ಲ ದೇಶಗಳ ಇಂಟರ್ನಲ್ ಮ್ಯಾಟರ್ಗಳಲ್ಲಿ ಮೂಗು ತೂರಿಸ್ತಾರೆ. ಈ ಹಿಂದಿನ ಹಲವಾರು ಸಂಚಿಕೆಗಳಲ್ಲಿ ನಾನೇ ಹೇಳಿದ್ದೆ, ಮೋದಿಯನ್ನ ಅಧಿಕಾರದಿಂದ ಕೆಳಗಿಳಿಸೋದಿಕ್ಕೆ ಡೀಪ್ ಸ್ಟೇಟು ಇನ್ನಿಲ್ಲದಂತೆ ಪ್ರಯತ್ನ ಮಾಡಿತ್ತು. ಸಹಜ ಕಾರಣ ಪ್ರತಿರೋಧ ಒಡ್ತಾ ಇದೆ ಭಾರತ ಅಮೆರಿಕಕ್ಕೆ. ಅವರ ಮಾತನ್ನ ಕೇಳ್ತಾ ಇಲ್ಲ. ನಮಗೆ ನಮ್ಮದೇ ಆದ ಶಕ್ತಿ ಇದೆ, ಚೀನಾ ಅಲ್ಲ, ಅದ್ರಪ್ಪ ಬಂದ್ರು ಎದುರಿಸ್ತೇವೆ, ನಿಮ್ಮ ಹಿತೋಪದೇಶ ಅಗತ್ಯ ಇಲ್ಲ. ಟ್ಯಾರಿಫ್ಗೆ ಸಡ್ಡು ಹೊಡೆದಿರೋದು ಸಹ ಡೀಪ್ ಸ್ಟೇಟ್ ನ ಆತಂಕಕ್ಕೆ ಕಾರಣ. ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದನ್ನ ಬಂದ್ ಮಾಡಿ, ನಮ್ಮ ಆಯಿಲ್ ಪರ್ಚೇಸ್ ಮಾಡಿ ಅಂತ ಒತ್ತಡಗಳು ಬರ್ತಾ ಇದೆ ಅಮೆರಿಕದಿಂದ. ಇದ್ಯಾವುದಕ್ಕೂ ಕ್ಯಾರೆ ಅಂತ ಇಲ್ಲ ಭಾರತ. ಇದೆಲ್ಲ ಡೀಪ್ ಸ್ಟೇಟ್ ನ ಡೀಪ್ ಡೆಸ್ಪರೇಟ್ ಗೆ ಕಾರಣ. ಅದರಲ್ಲೂ SCO meeting ಆದ ನಂತರ, ಮೋದಿ ಅಲ್ಲಿಗೆ ಹೋಗಿ ಬಂದ ನಂತರ ಬಟ್ಟೆ ಹರ್ಕೊಂಡು ಹುಚ್ಚರಂತಾಗಿ ಹೋಗಿದ್ದಾರೆ ಟ್ರಂಪ್. ಹೇಗಾದ್ರೂ ಮಾಡಿ ಮೋದಿಯನ್ನ ಕೆಳಗಿಳಿಸ್ಲೇಬೇಕಲ್ಲ ಅಂತ ಪಣ ತೊಟ್ಟಿತ್ತು. ಶ್ರೀಲಂಕಾ, ಪಾಕಿಸ್ತಾನ, ಬರ್ಮಾ, ನೇಪಾಳಗಳ ರೀತಿ ಭಾರತದ ಸರ್ಕಾರವನ್ನು ಕೆಡವೋದಿಕ್ಕೆ ಸ್ಕ್ರಿಪ್ಟ್ ಸಹ ರಚನೆಯಾಗಿತ್ತು. ಮೋದಿ ನಮ್ಮ ಮಾತನ್ನ ಕೇಳಲ್ಲ, ಕೆಳಗಿಳಿಸ್ಲೇಬೇಕು, ರಬ್ಬರ್ ಸ್ಟಾಂಪ್ ಆಗಿರುವ ಪ್ರಧಾನಿಯನ್ನು ತರಬೇಕು ಅನ್ನೋದು ಇವರ ಉದ್ದೇಶ. ನಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವವರು ಭಾರತದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋದು ಇವರ ಆಸೆ. ಈ ಆಸೆಗೆ ತಣ್ಣೀರೆರ್ಚಿದ್ದು ಮೋದಿ. ಇವರೆಲ್ಲರ ಸುನಾಮಿಗೆ ಕದಲದೆ ಈ ಎದೆಯೊಡ್ಡಿ ಅಡ್ಡ ನಿಂತಿದ್ದು ಮೋದಿ. ನಮ್ಮ ಪ್ರಜಾಪ್ರಭುತ್ವ ಸ್ಟ್ರಾಂಗ್ ಇಲ್ಲ ಅಂತಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೋ ಮೋದಿನ ಮನೆಗ್ ಕಳಿಸ್ಬಿಟ್ಟಿರೋರು ಇವರು. ಈ ಷಡ್ಯಂತ್ರದಲ್ಲಿ 37 ಜನ ಸರ್ಕಾರದ ಸಂಸದರೇ ಭಾಗಿಯಾಗಿದ್ದಾರೆ. ಇದರಲ್ಲಿ ಬಿಜೆಪಿ ಸಂಸದರು ಇರಬಹುದು. ನೀವು ಹಿಂದೆ ಭಾರತದ ಯುದ್ಧದ ಇತಿಹಾಸನೇ ತೆಗೆದುಕೊಳ್ಳಿ. ರಾಜರುಗಳು, ಭಾರತದ ರಾಜರುಗಳು ಸೋಲ್ತಾ ಇದ್ದಿದ್ ಯಾಕೆ? ಅವರಲ್ಲೇ ಇರತಕ್ಕಂತಹ ಮೀರ್ ಜಾಫರ್ಗಳಿಂದ, ನಮ್ಮಲ್ಲೇ ಇದ್ದಂತಹ ಹಿತಶತ್ರುಗಳಿಂದ. ಇದೇ ನೆಲದ ಅನ್ನ, ನೀರು, ಗಾಳಿಯನ್ನು ಸೇವನೆ ಮಾಡಿ ಅವರದ್ದೇ ರಾಜರ ಬೆನ್ನಿಗೆ ಚೂರಿ ಹಾಕ್ತಾ ಇದ್ರು. ಬ್ರಿಟಿಷರು 200 ವರ್ಷಗಳ ಕಾಲ ದೇಶ ಆಳಿದ್ದೇಗೆ? ಹೀಗೇನೆ ಒಡೆದು ಆಳೋ ನೀತಿ. ಈಗ್ಲೂ ಭಾರತದ ಸ್ಥಿತಿ ಆಮೂಲಾಗ್ರ ಬದಲಾವಣೆ ಏನೂ ಆಗಿಲ್ಲ. ಮೀರ್ ಜಾಫರ್ಗಳು ಈಗ್ಲೂ ಗಲ್ಲಿ ಗಲ್ಲಿಗಳಲ್ಲೂ ಸಿಗ್ತಾರೆ. ಇವ್ರು ಏನ್ ಅನ್ಕೊಂಡಿದ್ರು, ಯಾವ ವಿಚಾರವೂ ಮೋದಿಗೆ ಗೊತ್ತಾಗೋದಿಲ್ಲ, ನಾವು ಏನು ಆಟ ಆಡಿದ್ರು ನಡೆಯುತ್ತೆ. ಇವರೆಲ್ಲರ ಹಿಸ್ಟ್ರಿ ಮೋದಿ ಬಳಿ ಇದೆ. ಸರ್ಕಾರವನ್ನು ಬೀಳ್ಸೋದಿಕ್ಕೆ ವೈಟ್ ಹೌಸ್ ಅಲ್ಲಿ ಬ್ಲೂ ಪ್ರಿಂಟ್ ರೆಡಿಯಾಗಿದೆ ಅನ್ನೋದು ಕೇಂದ್ರ ಸರ್ಕಾರಕ್ಕೆ ಗೊತ್ತಾಗುತ್ತೆ ಅಂದ್ರೆ ನಮ್ಮಲ್ಲೇ ನಡೆಯುವ ಷಡ್ಯಂತ್ರಗಳು ಗೊತ್ತಾಗದೇ ಇರುತ್ತಾ? ಸ್ನೇಹಿತರೆ, ಈ ಟ್ಯಾರಿಫು, ಸ್ಯಾಂಕ್ಷನ್ ಇವೆಲ್ಲ ನೆಪ ಮಾತ್ರ. ಮೋದಿಯನ್ನ ಕೆಳಗಿಳಿಸೋದೇ ಇವರ ಮೇನ್ ಟಾರ್ಗೆಟ್. ಒಟ್ಟಾರೆ ಭಾರತವನ್ನ ಅತಂತ್ರ ಮಾಡಬೇಕು.
ಬಾಂಗ್ಲಾದೇಶ, ಶ್ರೀಲಂಕಾದ ರೀತಿ ಡಿಸ್ಟೆಬಿಲೈಸ್ ಮಾಡಬೇಕು ಅನ್ನೋದೇ ಇವರ ಉದ್ದೇಶ. ಕಾಂಗ್ರೆಸ್ ಪಕ್ಷದ ಪವನ್ ಖೇರಾ ಏನ್ ಹೇಳಿದ್ರು? ನರೇಂದ್ರ ಮೋದಿ ಇನ್ನು ಕೆಲವೇ ತಿಂಗಳು ಮಾತ್ರ ಅಧಿಕಾರದಲ್ಲಿರೋದು. ಅವರಿಗೆ ಹೇಗೆ ಗೊತ್ತಾಯ್ತು? ಯಾರಾದ್ರೂ ಹೇಳಿದ್ರ ಈ ರೀತಿ ಅಮೆರಿಕದ ಡೀಪ್ ಸ್ಟೇಟ್ ಕಾರ್ಯಾಚರಣೆ ಮಾಡುತ್ತೆ, ಮೋದಿಯನ್ನ ಕೆಳಗಿಳಿಸೋ ಪ್ರಯತ್ನ ಮಾಡ್ತಾ ಇದೆ ಅಂತ? ಇವರಿಗೆ ಈ ಎಲ್ಲ ವಿಚಾರಗಳು ಹೇಗೆ ಗೊತ್ತಾಗುತ್ತೆ? ಟ್ರಂಪ್ರ ಸಲಹೆಗಾರ ಪೀಟರ್ ನವಾರೋರನ್ನ ಪುಸಲಾಯಿಸಿದವರೇ ಈ ಇಂಡಿ ಮೈತ್ರಿಕೂಟ ನೋಡಿ. ಬ್ರಾಹ್ಮಣ ಅನ್ನುವ ಆಂಗಲ್ನ ಅವರಿಗೆ ಮಾತಾಡೋದಕ್ಕೆ ಕೊಟ್ಟಿದ್ದೇ ನಮ್ಮ ದೇಶದ ಪ್ರತಿಪಕ್ಷಗಳು. ಜಾತಿ ಜಾತಿಗಳಾಗಿ ಒಡೆಯೋದಕ್ಕೆ ಪುಸಲಾಯಿಸಿದರು. ಇವರಿಗೆ ಬೇಕಾಗಿರೋದೇನು? ನೇಪಾಳ, ಬಾಂಗ್ಲಾದೇಶದ ರೀತಿ ಜನ ಬೀದಿಗಿಳಿಬೇಕು, ಮೋದಿ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಎಲೆಕ್ಷನ್ ಗೆದ್ದು ಅಧಿಕಾರಕ್ಕಂತೂ ಬರೋದು ಅಸಾಧ್ಯ. ಷಡ್ಯಂತ್ರ ಮಾಡಿ ಅಡ್ಡದಾರಿಯ ಮೂಲಕ ಅಧಿಕಾರ ಹಿಡಿಯುವ ಹಪಾಹಪಿ. ನಮ್ಮಲ್ಲಿ ಪ್ರಜಾಪ್ರಭುತ್ವದ ಬೇರುಗಳು ಗಟ್ಟಿಯಾಗಿದ್ದಾವೆ. ಇಂತಹ ಎಷ್ಟೇ ಷಡ್ಯಂತ್ರ ಮಾಡಿದ್ರು, ಕುತಂತ್ರ ಮಾಡಿದ್ರು ಸಕ್ಸಸ್ ಆಗೋದು ಕಷ್ಟ. ಏನೆಲ್ಲ ಪ್ರಯತ್ನಗಳನ್ನು ಮಾಡಲಾಯ್ತು ನೋಡಿ. ಡೀಪ್ ಸ್ಟೇಟ್ ಎಲ್ಲೆಲ್ಲ ಕೈಯಾಡಿಸ್ತು. ರೈತ ಚಳುವಳಿ, ಶಾಹೀನ್ ಬಾಗು, ವೋಟ್ ಚೋರಿ ಅಂತ ತಂದ್ರು, ವೋಟರ್ ಅಧಿಕಾರ ಯಾತ್ರೆ ಅಂತ ಮಾಡಿದ್ರು, ಭಾರತ್ ಜೋಡೋ ಹೆಸರಲ್ಲಿ ಭಾರತ್ ತೋಡೋ ಯಾತ್ರೆ ಆಯ್ತು. ಏನಾದ್ರೂ ಡಿಫರೆನ್ಸ್ ಆಯ್ತಾ? ಇಲ್ಲ. ಇವರ ಎಲ್ಲ ಷಡ್ಯಂತ್ರಗಳು ಬಟಾಬೈಲಾಯ್ತು. ಆದ್ರೆ ದುರದೃಷ್ಟ ಏನು ಅಂದ್ರೆ, ಮೋದಿಯನ್ನ ಅಧಿಕಾರದಿಂದ ಇಳಿಸೋದಿಕ್ಕೆ ಬಿಜೆಪಿಯ ಕೈಗಳು ಸಹ ಕೈ ಜೋಡಿಸಿತ್ತಂತೆ. ಅದಕ್ಕೆ ಆಪರೇಷನ್ 37 ಶುರು ಮಾಡಿದ್ದು. 37 ಸಂಸದರನ್ನ ಒಟ್ಟಿಗೆ ಹಾಕೊಳ್ಳೋದಕ್ಕೆ ಪ್ರಯತ್ನ ನಡೆದಿತ್ತು. ಯಾರಿ 37 ಜನ ಲೋಕಸಭಾ ಸದಸ್ಯರು? ಅವರು ಬಿಜೆಪಿಯವರು ಆಗಿರ್ಬೋದು, NDA ಅಂಗಪಕ್ಷದವರು ಆಗಿರ್ಬೋದು. ಹೇಗಾದ್ರೂ ಮಾಡಿ ಈ 37 ಜನರನ್ನ NDA ಇಂದ ಹೊರಬರುವಂತೆ ಮಾಡಬೇಕು, ಮೋದಿ ವಿರುದ್ಧ ಎತ್ತಿ ಕಟ್ಟಬೇಕು. 75 ವರ್ಷ ಅಲಿಖಿತ ಕಾನೂನನ್ನ ಬಿಜೆಪಿ ಮಾಡ್ಕೊಂಡಿದೆ ಅಂತೇಳಿ ಮೋದಿ ಕೆಳಗಿಳಿತಾರೆ ಸೆಪ್ಟೆಂಬರ್ ಅಲ್ಲಿ ಅಂತ ಕೈಲಾಗದವರು ಮೈ ಪರ್ಚಿಕೊಂಡ್ರು ಅನ್ನುವಂತೆ ಇಂಡಿ ಮೈತ್ರಿಕೂಟ ಈಗಾಗ್ಲೇ ಕಂಡ ಕಂಡಲ್ಲೆಲ್ಲ ಗುಲ್ಲೆಬ್ಬಿಸ್ತಾ ಇದೆ. ಇವರು ಅಧಿಕಾರಕ್ಕೆ ಬರಬೇಕು ಅಂದ್ರೆ ಮೋದಿ ರಾಜಕೀಯದಿಂದನೇ ರಿಟೈರ್ಮೆಂಟ್ ತೆಗೆದುಕೊಳ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಂಥವರು ಮೋದಿ ವಿರುದ್ಧ ಚುನಾವಣಾ ರಣರಂಗದಲ್ಲಿ ಗೆಲ್ಲೋದಿಕ್ಕೆ ಹೇಗೆ ಸಾಧ್ಯ? ನೀವೇ ಯೋಚನೆ ಮಾಡಿ. ಎಡಚರರು, ನಕ್ಸಲೈಟ್ಗಳು ಹೋರಾಟ ಶುರು ಮಾಡುವುದು. 37 ಜನ ಸಂಸದರು ಮೋದಿ ಸರ್ಕಾರಕ್ಕೆ ಬೆಂಬಲ ವಾಪಸ್ ಪಡೆದು ಬಿಟ್ಟಿದ್ದಾರೆ, ಅಲ್ಪಮತಕ್ಕಿಳಿದಿದೆ, ಮೋದಿ ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನುವ ಪ್ರತಿಭಟನೆಗಳನ್ನ ಮಾಡೋದಿಕ್ಕೆ ಎಲ್ಲ ಸಿದ್ಧತೆಗಳು ನಡೆದಿತ್ತು. ಈ 37 ಜನ ಯಾರು ಅನ್ನೋದೇ ಯಕ್ಷ ಪ್ರಶ್ನೆ. ಉಪರಾಷ್ಟ್ರಪತಿ ಎಲೆಕ್ಷನ್ ಈಗ ತಾನೇ ನಡೆದಿದೆ. ಧನ್ಖಡ್ ಸಾಹೇಬರು ರಾಜೀನಾಮೆ ಕೊಟ್ಟಿದ್ರು. ದಿಢೀರಂತ ಅವ್ರನ್ನ ಕಿತ್ತೊಗ್ದಿದ್ ಯಾಕೆ? ಏನೋ ಷಡ್ಯಂತ್ರ ಮಾಡಿರೋದು ಹೊರಗ್ ಬಂದಿರೋದ್ರಿಂದ ತಾನೆ, ವಿರೋಧ ಪಕ್ಷಗಳ ಜೊತೆ ಕೈ ಜೋಡಿಸಿದ್ರಿಂದ ತಾನೆ. ಅವರೂ ಸಹ 37 ಜನರಲ್ಲಿ ಒಬ್ರು ಯಾಕಾಗಿರ್ಬಾರ್ದು? ಇದರ ಸಾಕ್ಷಿ ಯಾರ ಬಳಿನೂ ಇಲ್ಲ. ಆದ್ರೆ ಮೋದಿ ಸರ್ಕಾರ ಮೂರನೇ ಬಾರಿಗೆ ಆಯ್ಕೆಯಾಗಿ ಅಧಿಕಾರ ಸ್ವೀಕಾರ ಮಾಡಿದಂದಿನಿಂದ ಇಲ್ಲಿಯವರೆಗಿನ ಘಟನಾವಳಿಗಳ ಡಾಟ್ಸ್ ಅನ್ನ ನೀವು ಕನೆಕ್ಟ್ ಮಾಡ್ತಾ ಹೋದ್ರೆ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗತ್ತೆ. ನೀವೇ ನೋಡಿ, ಇಂಪೀಚ್ಮೆಂಟ್ ಮೋಷನ್ ತರಲಾಗುವುದು ರಾಜೀನಾಮೆ ಕೊಡದೆ ಹೋದ್ರೆ, ಕಾಗದ ಪತ್ರಗಳು ರೆಡಿಯಾಗಿದ್ದಾವೆ.
ಇವತ್ತೇ ರಾಜೀನಾಮೆ ಕೊಡಬೇಕು ಅಂತ ಸರ್ಕಾರ ಜಗದೀಪ್ ಧನ್ಖಡ್ ಅವರಿಗೆ ಸೂಚಿಸುತ್ತೆ ಅಂದ್ರೆ ಮ್ಯಾಟ್ರ್ ಎಷ್ಟೊಂದು ಸೀರಿಯಸ್ ಆಗಿರ್ಬೋದು ನೀವೇ ಯೋಚನೆ ಮಾಡಿ. ಇವರೆಲ್ಲ ಡೀಪ್ ಸ್ಟೇಟ್ಗಾಗಿ ಕೆಲಸ ಮಾಡ್ತಾ ಇದ್ದವರ ಅನ್ನುವ ಅನುಮಾನಗಳು ಬರದೇ ಇರೋದಿಲ್ಲ. ಧನ್ಖಡ್ ಸಾಹೇಬ್ರು ಮೀಟ್ ಮಾಡ್ತಾ ಇದ್ದಿದ್ದಾದ್ರೂ ಯಾರನ್ನ? ಆಮ್ ಆದ್ಮಿ ಪಕ್ಷದ ಕೇಜ್ರಿವಾಲ್, ಕಾಂಗ್ರೆಸ್ನ ಮಲ್ಲಿಕಾರ್ಜುನ ಖರ್ಗೆ ಅಂತವರನ್ನ. ಕೇಜ್ರಿವಾಲ್ರಿಗೆ ಧನ್ಖಡ್ ಸಾಹೇಬ್ರು ಸೂಚನೆ ಕೊಟ್ಟಿದ್ರಂತೆ, ದಿಲ್ಲಿನಲ್ಲಿ ಕೂತ್ಕೊಂಡು ಏನ್ ಮಾಡ್ತೀರಾ, ಚಂದ್ರಬಾಬು ಬಳಿ ಹೋಗಿ ಮಾತಾಡಿ ಮನವೊಲಿಸಿ ಮೋದಿಗೆ ಕೊಟ್ಟಿರ್ತಕ್ಕಂತ ಬೆಂಬಲವನ್ನು ವಾಪಸ್ ಪಡೆಯುವಂತೆ ಮಾಡಿ, ಸರ್ಕಾರ ಕೆಡವಿ. ಈ ಎಕ್ಸ್ಟೆಂಟ್ಗೆ ಹೋಗಿದ್ರಂತೆ ಉಪರಾಷ್ಟ್ರಪತಿಗಳು. ಇದನ್ನ ಕೇಜ್ರಿವಾಲೇ ಮೋದಿಗೆ ಹೇಳಿದ್ರು ಹೇಳಿರಬಹುದು, ನಿಮ್ಮ ಉಪರಾಷ್ಟ್ರಪತಿಗಳು ಈ ರೀತಿ ಹೇಳ್ತಾ ಇದ್ದಾರೆ ನೋಡಿ. ಉಪರಾಷ್ಟ್ರಪತಿಗಳ ಷಡ್ಯಂತ್ರ ಸ್ಟಾರ್ಟ್ ಆಗಿದ್ದೆ ಇಂಪೀಚ್ಮೆಂಟ್ ಇಂದ. ಯಾರ್ದು? ಜಸ್ಟಿಸ್ ವರ್ಮಾ ಸುಟ್ಟ ನೋಟ್ಗಳು ಸಿಕ್ಕಿತ್ತಲ್ಲ ಅವರ ಮನೆಯಲ್ಲಿ, ಆ ಕೇಸ್ಗೆ ಸಂಬಂಧಪಟ್ಟ ಇಂಪೀಚ್ಮೆಂಟ್ ಮೊದಲು ಲೋಕಸಭೆಗೆ ಬರಬೇಕು, ಇದು ಇರೋದು ಕಾನೂನು. ಆದ್ರೆ ಧನ್ಖಡ್ ಸಾಹೇಬರು ಅದನ್ನ ರಾಜ್ಯಸಭೆಯಲ್ಲಿ ಮೊದಲು ತೆಗೆದುಕೊಳ್ತಾರೆ. ಆಗ್ಲೇ ಸರ್ಕಾರಕ್ಕೆ ಗೊತ್ತಾಯ್ತು ಎಲ್ಲೋ ಉಲ್ಟಾ ಹೊಡಿತಾ ಇದೆ, ಇವರನ್ನ ಬಿಟ್ರೆ ಸರಿಪಡಿಸಲಾಗದ ಡ್ಯಾಮೇಜ್ ಮಾಡೋದು ಗ್ಯಾರಂಟಿ. ಹಾಗಾಗಿ ಅರ್ಧ ದಾರಿನಲ್ಲೇ ಮನೆಗೆ ಕಳಿಸಿದ್ರು. ಧನ್ಖಡ್ ಸಾಹೇಬರಿಗೆ ತಲೆ ತಿದ್ದಿದ್ಯಾರು? ಇದೇ ಕಾಂಗ್ರೆಸ್ ಪಕ್ಷ, ಜೈರಾಮ್ ರಮೇಶ್ ಅಂತ ನಾಯಕರು. ಇದರ ಅರ್ಥ ಧನಖಡ್ ಸಾಹೇಬ್ರು ಎಲ್ಲ ಲೈನ್ಗಳನ್ನ, ಲಿಮಿಟ್ ಗಳನ್ನ ಕ್ರಾಸ್ ಮಾಡಿ ಆಗಿತ್ತು. ಉಳಿದಿದ್ದೊಂದೇ ದಂಡಂ ದಶಗುಣಂ. ಏನ್ ದುರದೃಷ್ಟ ನೋಡಿ, ಬಿಜೆಪಿಯ ಎಂಪಿಗಳೇ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೋದಿ ಎಷ್ಟು ಸ್ಟ್ರಿಕ್ಟ್ ಅಂತ ನಿಮ್ಗೆಲ್ಲ ಗೊತ್ತು. ನಾ ಖಾವುಂಗ ನಾ ಖಾನೆ ದೂಂಗಾ. ಇವರೆಲ್ಲ 2G, 3G, Agusta Westland, Colgate ನಂತಹ ಲಕ್ಷಾಂತರ ಕೋಟಿ ಹಗರಣಗಳನ್ನು ನೋಡಿದವರು. ಆಸೆ ಸಹಜವಾಗಿ ಇದ್ದೇ ಇರುತ್ತೆ. ಆದ್ರೆ ಮೋದಿ ಇದ್ಯಾವುದಕ್ಕೂ ಅವಕಾಶ ಕೊಡಲ್ಲ. ಹತಾಶೆಯಿಂದ ಡೀಪ್ ಸ್ಟೇಟ್ಗೆ ಕೈ ಜೋಡಿಸಿರೋದಕ್ಕೂ ಸಾಕು. ಆದ್ರೆ ಭಗವಂತನ ದಯ ಮೋದಿ ಮೇಲೆ ಇತ್ತು ಅನ್ಸುತ್ತೆ. ಈ ಡೀಪ್ ಸ್ಟೇಟ್ ನ ಆಪರೇಷನ್ 37 ಅಟ್ಟರ್ ಫ್ಲಾಪ್ ಆಗಿದೆ, ಮೋದಿ ಸೇಫ್ ಆಗಿದ್ದಾರೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.